ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಒಳಗೆ Bekary style moong Daal ಮನೆಯೊಳಗೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಡೈಲಿ ಇದೇ ಥರದ ಅಡುಗೆ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ, ಯಾಕಂದ್ರೆ ನಾನು ಎಲ್ಲನೂ ಪರ್ಫೆಕ್ಟ್ ಮೆಜರ್ಮೆಂಟ್ ತೊಗೊಂಡು ಮಾಡೇನಿ. ಈ ಪರ್ಫೆಕ್ಟ್ ಮೆಜರ್ಮೆಂಟ್ ಒಳಗೆ ನೀವು ಮಾಡಿದ್ರಿ ಅಂದ್ರೆ ಬೇಕ್ರಿ ಟೇಸ್ಟಾಗಿ ಕೊಡುತ್ತಾ. ಅದಕ್ಕೆ ವೀಡಿಯೋನ ಎಂಡ್ವರೆಗೂ ನೋಡಿರಿ. ಬರ್ರಿ ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ನಾನಿಲ್ಲೇ 1 ಕಪ್ ಆಗೋಷ್ಟು ಹೆಸರು ಬ್ಯಾಳಿನ ತೊಗೊಂಡೀನಿ. ಇವಾಗ ಇದನ್ನು ಒಂದು ಸಣ್ಣ ಪಾತ್ರೆ ಒಳಗೆ ಹಾಕ್ಕೊಂಡು ಇದನ್ನು ಒಂದೆರಡು ಸರಿ ವಾಶ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ನಾನು ಇದನ್ನು ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳತ್ತೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ 1 ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು ಚಿಟಿಕೆ ಸೋಡಾನ ಹಾಕ್ಕೊಳಕತ್ತೀನಿ. ನೀವು ಏನಾದರೂ 1 ಕಪ್ ಹೆಸರು ಬೇಳೆ ತೊಗೊಂಡಿದ್ರೆ ಅದಕ್ಕೆ ಸೇಮ್ ಅಳತೆ ಒಳಗೆ ಉಪ್ಪು ಮತ್ತು ಸೋಡಾನ ಹಾಕ್ಕೋಬೇಕು. ಇವಾಗ ನಾನು ಇದಕ್ಕೆ 1 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಇದನ್ನು 3 ಅವರ್ಸ್ವರೆಗೂ ನೆನ್ಸಾಕಿಡಾಕತ್ತೀನಿ. 3 ಅವರ್ಸ್ ನೆನಿಟ್ಟಾದಮೇಲೆ ಇದು ಸ್ವಲ್ಪ ಡಬಲ್ ಸೈಜ್ ಆಗುತ್ತೆ ಬ್ಯಾಳಿ. ನಾವಿಲ್ಲೇ 1 ಕಪ್ಪು ಬ್ಯಾಳಿ ತೊಗೊಂಡಿದ್ವಲ್ಲ, ಇದು ಹತ್ರ ಹತ್ರ 1.5 ಕಪ್ ಆಗುತ್ತೆ ಅದು ನೆನಿಟ್ಟಾದಮೇಲೆ. ನಾನಿವಾಗ ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಕೊಳತ್ತೀನಿ. ಅಂದರೆ ಇದು ನೀರಿರುತ್ತಲ್ಲ, ಹಾಗಾಗಿ ಒಂದು ಕಾಟನ್ ಬಟ್ಟೆ ಒಳಗೆ ಇದನ್ನು ಬ್ಯಾಳಿ ಹಾಕ್ಕೊಂಡು ಅದನ್ನು ಅಗಲಾಗಿ ಹರಡ್ಕೊಂಡು ನೀರು ಎಕ್ಸೆಸಿವ್ ನೀರನ್ನ ರಿಮೂವ್ ಮಾಡ್ಕೊಳತ್ತೀನಿ. ಈ ಪ್ರೊಸೆಸ್ ಇಲ್ಲಾದರೂ ನೀವು ರಿಮೂವ್ ಮಾಡ್ಕೋಬೋದು, ಅಥವಾ ಇನ್ನೊಂದು ಪ್ರೊಸೆಸ್ ಐತಿ, ಅದನ್ನು ಆಮೇಲೆ ಹೆಂಗೆ ಅಂತಂದು ಹೇಳ್ತೀನಿ. ಫಸ್ಟ್ ಇದನ್ನು ಒಂದು ಕಾಟನ್ ಬಟ್ಟೆ ಒಳಗೆ ಹಾಕ್ಕೊಂಡು ಎರಡು ಸೈಡ್ ಈ ರೀತಿ ಒತ್ಕೊತ ಒತ್ಕೊತ ನೀರನ್ನ ತಕ್ಕೊಳತ್ತೀನಿ. ಇದು ಇವಾಗ ಪೂರ್ತಿ ನೀರಂತೂ ಹೋಗಿರಂಗಿಲ್ಲ. ಹಾಗಾಗಿ ನಾವೇನು ಮಾಡ್ಬೇಕಂದ್ರೆ ಇನ್ನೊಂದು ಕಾಟನ್ ಬಟ್ಟೆ ತೊಗೋಬೇಕು. ಯಾಕಂದ್ರೆ ಅದು ಇವಾಗಲೇ ವೆಟ್ಟಾಗಿರುತ್ತಲ್ಲ, ಹಾಗಾಗಿ ಇನ್ನೊಂದು ಕಾಟನ್ ಬಟ್ಟೆ ತೊಗೊಂಡು ಇದನ್ನು ಫುಲ್ ಹರಡ್ಕೊಂಡು ಫ್ಯಾನಿನ ಗಾಳಿಗೆ ಇದನ್ನು ಎಕ್ಸೆಸಿವ್ ನೀರನ್ನ ಹೋಗಿಸ್ಕೋಬೇಕು. ಇವಾಗಂತೂ ರೇನಿ ಸೀಸನ್ನು, ಬಿಸಿಲು ಇರಂಗಿಲ್ಲ ಅಲ್ಲ, ಹಾಗಾಗಿ ಫ್ಯಾನ್ ಸಹಾಯದಿಂದ ಇದನ್ನು ಎಕ್ಸೆಸಿವ್ ನೀರನ್ನ ರಿಮೂವ್ ಮಾಡ್ಕೊಳತ್ತೀನಿ ನಾನಿಲ್ಲಿ. ಒಂದು 20 to 50 minutes ಆದರೂ ಬೇಕು ಇದು ನೀರು ರಿಮೂವ್ ಆಗಕ್ಕೆ. ಸೊ ನಾನಿಲ್ಲೇ ಫ್ಯಾನ್ ಗಾಳಿಗೆ ಇದನ್ನು ನೀರನ್ನ ರಿಮೂವ್ ಮಾಡ್ಕೊಳತ್ತೀನಿ. ನೀವು ಇದೇ ರೀತಿನಾದರೂ ಮಾಡ್ಬೋದು, ಇಲ್ಲಾಂದ್ರೆ ನಿಮಗೆ ಪೇಷನ್ಸ್ ಇತ್ತಂದ್ರೆ ಕಾಟನ್ ಬಟ್ಟೆ ತೊಗೊಂಡು ನೀರನ್ನ ರಿಮೂವ್ ಮಾಡ್ಕೋಬೋದು. ಸೊ ನೋಡಿರಿ, ಇವಾಗ ಎಕ್ಸೆಸಿವ್ ನೀರೆಲ್ಲ ರಿಮೂವ್ ಆಗೈತಿ. ಆವಾಗಲೂ ಕೈ ಹಿಡ್ಕೊಳಕತ್ತಿತ್ತಲ್ಲ ಬ್ಯಾಳಿ, ಇವಾಗ ಹೆಂಗೆ ಉದುರು ಉದುರಾಗಿ ಬರತೈತಿ ನೋಡಿರಿ. ಇದು ಈ ಥರ ಉದುರು ಉದುರಾಗಿ ಬಂದ್ರೆ ಎಕ್ಸೆಸಿವ್ ನೀರೆಲ್ಲ ಹೋಗೈತಿ ಅಂತ ಅರ್ಥ. ಇವಾಗ ಇದನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ನಾನಿವಾಗ ಗ್ಯಾಸ್ನ ಹಚ್ಕೊಂಡು ಅದ್ರ ಮೇಲೆ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಎಣ್ಣೆನ ಬಿಸಿ ಮಾಡೋಕೆ ಹಾಕ್ಕೊಳತ್ತೀನಿ.
ನಾನು ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡೀನಿ. ಒಂದು ಗ್ಲಾಸ್ ಎಣ್ಣೆ ಆಗುವಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳತ್ತೀನಿ. ಫಸ್ಟ್ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಅಲ್ಲಿ ಮಟ್ಟ ನಾವು ಬ್ಯಾಳಿನ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಬ್ಯಾಳಿನ ಹಾಕ್ಕೊಂಡ್ರೆ ಏನಾಗ್ಬಿಡುತ್ತೆ, ಅವು ಹಸ್ಕ ಬಸ್ಕ ಆಗಿಬಿಡುತ್ತೆ. ಹಾಗಾಗಿ ಎಣ್ಣೆನ ಫಸ್ಟ್ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಇದು ಇವಾಗ ಬಿಸಿ ಆಗಕತ್ತೈತಿ. ಇವಾಗ ಇದು ಬಿಸಿ ಆಗೈತೆ ಇಲ್ಲ ಅಂತ ನೋಡ್ಕೊಳಕ್ಕೆ ನಾನಿಲ್ಲಿ ಒಂದೆರಡು ಕಾಳನ್ನ ಬಿಟ್ಟು ನೋಡಾತೀನಿ. ನೋಡಿರಿ, ಈ ಥರ ನೊರೆ ನೊರೆಯಾಗಿ ಬರತ್ತವಲ್ಲ, ಈ ಥರ ಏನಾದರೂ ಬಂದರೆ ಇದು ಎಣ್ಣೆ ಇವಾಗ ಪರ್ಫೆಕ್ಟಾಗಿ ಕಾದೈತಿ ಅಂತಂದು. ಇದಕ್ಕೆ ನಾನಿವಾಗ ಒಂದು ಹಿಡಿ ಆಗೋಷ್ಟು ಬ್ಯಾಳಿನ ಹಾಕ್ಕೊಳತ್ತೀನಿ. ನೋಡಿರಿ, ಇದು ಎಷ್ಟು ಚೆನ್ನಾಗಿ ನೊರೆಯಾಗಿ ಬರತೈತಲ್ಲ. ಈ ಥರ ಇದ್ರೆ ಬ್ಯಾಳೆ ಕರೆಕ್ಟಾಗಿ ಬೇಯ್ತೇವೆ ಅಂತಂದು. ಹಾಗಾಗಿ ಇವಾಗ ನಾವು ನೋಡಿಕೊಂಡು ಹಾಕ್ಕೋಬೇಕು. ಅದೇನಾದರೂ ನೊರೆ ನೊರೆಯಾಗಿ ಬರಲಿಲ್ಲ ಅಂದ್ರೆ ಅಲ್ಲಿ ನಮ್ಮದು ಫೇಲ್ ಆಗಿಬಿಡುತ್ತೆ. ಹಾಗಾಗಿ ನೊರೆ ನೊರೆಯಾಗಿ ಬರಬೇಕಾದ್ರೆ ಹಾಕ್ಕೊಂಬಿಡ್ಬೇಕು. ಇವಾಗ ಒಂದು ಸ್ಪೂನ್ ಸಹಾಯದಿಂದ ನಾನು ಇದನ್ನು ಚೆನ್ನಾಗಿ ಕೈಯಾಡ್ಸ್ಕೊಳತ್ತೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಕರ್ಕೋಬೇಕು. ಯಾವಾಗಲೂ ಉರಿನ ಫುಲ್ ಲೋ ಫ್ಲೇಮ್ ಒಳಗೆ ಇಟ್ಕೊರಿ. ಫುಲ್ ಹೈ ಫ್ಲೇಮ್ ಒಳಗೆ ಅಥವಾ ಮೀಡಿಯಮ್ ಫ್ಲೇಮ್ ಒಳಗಿದ್ರೆ ಇವು ಹೊತ್ತು ಬಿಡ್ತಾವೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇರಲಿ ಗ್ಯಾಸ್. ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಾದಮೇಲೆ ನಾನು ಇವಾಗ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ಎಲ್ಲನೂ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಆದಮೇಲೆ ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಒಂದು ಹಿಡಿ ದಾಲ್ನ ಹಾಕ್ಕೊಳತ್ತೀನಿ. ನೋಡಿರಿ, ಇದು ಎಷ್ಟು ಚೆನ್ನಾಗಿ ನೊರೆ ನೊರೆಯಾಗಿ ಬರತ್ತವಲ್ಲ, ಈ ಥರ ಇರಬೇಕಾದ್ರನ್ನ ಹಾಕ್ಕೋಬೇಕು ನಾವು. ಇವಾಗ ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಕೈ ಆಡ್ಕೊಳತ್ತೀನಿ. ನನ್ನ ಕಡೆ ಫುಲ್ ಸಣ್ಣಂದು ಜಾಲರಿ ಇರಲಿಲ್ಲ. ಫುಲ್ ಸಣ್ಣ ಕಣ್ಣಿರ್ಬೇಕು ಅಂಥ ಜಾಲರಿ ಇದ್ರೆ ಆ ಜಾಲರಿ ಒಳಗೆ ತಕ್ಕೊಳಕ್ಕೆ ಬರುತ್ತೆ. ನನ್ನ ಕಡೆ ಇರಲಿಲ್ಲ, ಹಾಗಾಗಿ ನಾನು ಒಂದು ಸ್ಪೂನ್ ಸಹಾಯದಿಂದ ಇದನ್ನೇನು ಮಾಡಾತೀನಿ, ತಕ್ಕೊಳಕತ್ತೀನಿ. ಇವಾಗ ಸೇಮ್ ಪ್ರೊಸೆಸ್ಸಲ್ಲೇ ಎಲ್ಲ ದಾಲ್ನು ಫ್ರೈ ಮಾಡ್ಕೊಳತ್ತೀನಿ ನಾನೀಗ. ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಎಲ್ಲನೂ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ನಾನು ದಾಲ್ನ ಒಂದು ವೈಟ್ ಪೇಪರ್ಗೆ ಹರಡ್ಕೊಳತ್ತೀನಿ. ಯಾಕಂದ್ರೆ ಇದ್ರೊಳಗೆ ಎಕ್ಸೆಸಿವ್ ಎಣ್ಣೆ ಇರ್ತೈತಿ. ಆ ಎಕ್ಸೆಸಿವ್ ಎಣ್ಣೆ ಹೋಗ್ಬೇಕಂದ್ರೆ ಒಂದು ವೈಟ್ ಪೇಪರ್ ಮೇಲೆ ಹಾಕ್ಕೊಂಡು ಆ ಎಕ್ಸೆಸಿವ್ ಎಣ್ಣೆನೆಲ್ಲನೂ ರಿಮೂವ್ ಮಾಡ್ಕೊಳತ್ತೀನಿ. ನಿಮ್ಮ ಕಡೆ ಏನಾದರೂ ಬಟರ್ ಪೇಪರ್ ಇದ್ದರೆ ಬಟರ್ ಪೇಪರು ಹಾಕ್ಕೊಂಡು ಅದ್ರ ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಎಕ್ಸೆಸಿವ್ ಆಯಿಲ್ನ ರಿಮೂವ್ ಮಾಡ್ಕೋಬೋದು.
ನಾನು ಈ ಪ್ರೋಸೆಸ್ನ 2-3 ಸರಿ ಮಾಡಿದೆ. ಅಂದ್ರೆ ಒಂದು ಪೇಪರ್ ಮೇಲೆ ಹಾಕ್ಕೊಂಡು ಎಕ್ಸೆಸಿವ್ ಆಯಿಲ್ನ ರಿಮೂವ್ ಮಾಡಿಕೊಂಡು ನೆಕ್ಸ್ಟ್ ಇನ್ನೊಂದು ಪೇಪರ್ ತೊಗೊಂಡು ಇನ್ನೊಂದು ಪೇಪರ್ ಮ್ಯಾಲನ್ನ ಹಾಕ್ಕೊಂಡು ಎಕ್ಸೆಸಿವ್ ಆಯಿಲ್ನ ರಿಮೂವ್ ಮಾಡಿಕೊಂಡೆ. ಇವಾಗ ದಾಲ್ ಒಳಗಿರುವಂಥ 90% ಆಯಿಲ್ ರಿಮೂವ್ ಆಯ್ತು. ಇವಾಗ ನಾನು ಇದಕ್ಕೆ ಚಾಟ್ ಮಸಾಲ, ಉಪ್ಪು, ಖಾರನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ. ನೀವು ಚಾಟ್ ಮಸಾಲ ಹಾಕ್ಕೋಬೇಕಂತಂದು ಏನಿಲ್ಲ, ಚಾಟ್ ಮಸಾಲ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬರೀ ಉಪ್ಪು ಖಾರನೂ ಹಾಕ್ಕೊಂಡು ಸರ್ವ್ ಮಾಡ್ಕೋಬೋದು. ನಾನಿವಾಗ ಚಾಟ್ ಮಸಾಲ, ಉಪ್ಪು, ಖಾರ ಹಾಕ್ಕೊಂಡು ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ, ಎಲ್ಲ ದಾಲ್ಗೂ ಹೊಂದ್ಕೊಳ್ಳೋ ಥರ. ನೋಡಿರಿ ಎಷ್ಟು ಬಿಡಿ ಬಿಡಿಯಾಗಿ ಬಂದವಲ್ಲ. ಈ ಥರ 90% ಆಯಿಲ್ ರಿಮೂವ್ ಆದಮೇಲೆ ಈ ಥರ ಬರುತ್ತೆ. ನೀವು ಮನೆಯೊಳಗೆ ಮಾಡ್ಕೊಂಡು ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿರಿ. ಹೊರಗಡೆಯಿಂದ ಅನ್ಹೆಲ್ದಿಯಾಗಿರೋದು ತಂದು ತಿನ್ನೋದಕ್ಕಿಂತ ಮನೆಯೊಳಗೆ ಈ ಥರ ಮಾಡಿಕೊಂಡು ಹೆಲ್ದಿಯಾಗಿರೋದನ್ನ ತಿನ್ನಿರಿ. ಹಂಗೆ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ thanks for watching.